ದಾಸೋಹದ ಮಹಾಕೂಟದ ಮಹಾಕೂಟೇಶ್ವರ ಎಲ್ಲರಿಗೂ ಸ್ವಾಗತ. ಹಾಗೆ ಇಲ್ಲಿ ದಾಸೋಹದಲ್ಲಿ ಒಂದು ನೋಡಬಹುದು ನೀವು, ದಾನಿಗಳೇ ದಾಸೋಹದ ಜೀವಾಳ ಮತ್ತೆ ಬೇಡ. ನೀವು ನೋಡಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದೇಣಿಗೆ ಅಥವಾ ದಾಸೋಹಕ್ಕೆ ಹೆಲ್ಪ್ ಆಗುವಷ್ಟು ನೀವು ದೇಣಿಗೆಯನ್ನು ನೀಡಿ. ಇನ್ನೊಬ್ಬರು ನೀವು ಕೊಟ್ಟ ದೇಣಿಗೆಯಿಂದ ಇನ್ನೊಬ್ಬರು ಹೊಟ್ಟೆ ತುಂಬ ಊಟ ಮಾಡ್ತಾರೆ ಅನ್ನೋ ಮಾತು, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶ ಅಷ್ಟೆ. ಹಾಗಾಗಿ ಅದನ್ನು ತೋರಿಕೆಯಾಗಿ ಮಾಡಬೇಡಿ, ನಿಮ್ಮ ಮನಸ್ಸಲ್ಲಿ ಇದ್ದರೆ ಕೊಡಿ ದೇಣಿಗೆ ರೂಪದಲ್ಲಿ. Thank you. Dakshina Kashi ಎಂದ ಪ್ರಸಿದ್ಧಿಯಾಗಿದೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಇವತ್ತು ನಾವು ವಿಸಿಟ್ ಮಾಡಿದ್ದೀವಿ. ಆಮೇಲೆ ಇದರದ ಸ್ಪೆಷಾಲಿಟಿ ಬಂದುಬಿಟ್ಟು ಇಲ್ಲಿ 2.5 ಮಠ ಅನ್ನ ದಾಸೋಹದ ಇಲ್ಲಿ ನಿಮಗೆ ಊಟ ಸಿಗುತ್ತೆ, ದಾಸೋಹ ಇರುತ್ತೆ. ಹಾಗಾಗಿ ಇಲ್ಲಿ ನೀವು ಊಟ ಮಾಡ್ಬೋದು. ಹಾಗೆ ದಾಸೋಹ ಮಾಡಿದ ಮೇಲೆ ನೀವು ಒಂದು ನಿಮ್ಮ ಕೈಲಿಂದ ಎಷ್ಟಾಗುತ್ತೋ ಅಷ್ಟು ದೇಣಿಗೆನ ಕೊಡಿ. ಯಾಕಂದ್ರೆ ಆ ದೇಣಿಗೆಯಿಂದ 100 ರೂಪಾಯಿನ ದೇಣಿಗೆ ಮಾಡಿದರು ಅದರಿಂದ 4 ಮಂದಿ ಹೊಟ್ಟೆ ತುಂಬ ಒಂದು ಹೊತ್ತಿಂದ ಊಟ ಮಾಡ್ತಾರೆ. ಈಗ ನೋಡೋಣ, ದೇಣಿಗೆ ಇದು ಮೇನ್ ಪಾಯಿಂಟು ಮನುಷ್ಯತ್ವ ಆದ ಮೇಲೆ ಈಗ ನೋಡ್ಬೋದು. ಶ್ರೀ ಕ್ಷೇತ್ರ ಮಹಾಕೂಟ ದಕ್ಷಿಣ ಕಾಶಿ. ಅಥವಾ ಉಂಡಿ ಗಿಂಡಿ ಬೇಕಂತ ಉಂಡಿ ಗಿಂಡಿ ಇಲ್ಲಿ ಭಕ್ತಾದಿಗಳು ಕಾಶಿ ತೀರ್ಥಕ್ಕೆ ಹೋಗುವ ದಾರಿ. ಇಲ್ಲೊಂದು ಪುರಾತನವಾದ ದೇವಸ್ಥಾನವಾಗಿದೆ ಇದು. ಎಲ್ಲೋರ ಇಲ್ಲಿ ಗರಡಗಂಬ ಅಂತ ಹೇಳ್ತಾರೆ ಅದಕ್ಕೆ, ನೋಡ್ಬೋದು ನೀವು. ಇಲ್ಲಿ ಪುರಾತನವಾದ ಬಾವಿ ಕೂಡ ಇದೆ. ಇದರಲ್ಲಿ ಸಾಕಷ್ಟು ಆಮೆಗಳು, ಆದರೆ ಗಲೀಜು ಭಾಳ ಇದೆ. ಇದು ಆಮೆ ಮೀನುಗಳು ಇರ್ತವೆ. ಎಲ್ಲ ಸ್ವಚ್ಛತೆ ಮಾಡಬೇಕು. ಮಂಡಳಿ ಡಿಪಾರ್ಟ್ಮೆಂಟ್ ಇರ್ತಾರಲ್ಲ, ಅವ್ರು ಮಾಡ್ತಾರೆ ಅದನ್ನು, ನಾವೇನು ಮಾಡಲ್ಲ.
ಇದೊಂದು ವಿಶೇಷವಾದ ಹೊಂಡ ಇದೆ. ಸ್ವಾಮಿಗಳು, ಏನ್ರಿ ಇದು ಹೊಂಡದ ವಿಶೇಷ?
ಕಾಶಿಯಿಂದ ಬರ್ತದೆ ನೀರು, ಕಾಶಿಯಿಂದ ಬರ್ತಂತ ಗಂಗಾಜಲ.
ಹೋರಿ ಇಲ್ಲಿ ಪೂಜ್ಯರ ಇದ್ದಾರು. ಇದು ಒಂದು ಮಹಾಕೂಟ ದಕ್ಷಿಣ ಕಾಶಿ ಒಳಗೆ ಇರತಕ್ಕಂಥ ಒಂದು ಹೊಂಡ. ಈ ಹೊಂಡದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇದು ಕಾಶಿಯಿಂದ ಈ ನೀರ ಇಲ್ಲಿಗೆ ಬರ್ತೈತೆ ಅಂತೇಳಿ ಹೇಳ್ತಾ ಇದ್ದಾರು. ಹೇಳ್ರಿ ಸ್ವಾಮಿಗಳು, ಏನಿದೆ ವಿಶೇಷ ರೀ?
ಇದು ಕಾಶಿಯಿಂದ ಬರ್ತಂತ ಗಂಗಾಜಲ ರೀ.
ಕಾಶಿಯಿಂದ ಬರ್ತದೆ.
ಕಾಶಿಯಿಂದ ಗಂಗಾಜಲ ಹೆಂಗ್ ಬರ್ತಪ್ಪ ಅಂದ್ರೆ, ಕಾಶಿ ಒಳಗ ಮೌದ್ಗಲ್ಯ ಋಷಿಮುನಿಗಳು ತಪಸ್ಸಿಗೆ ಕುಳಿತಿರ್ತಾರ ಗಂಗಾ ನದಿಯಲ್ಲಿ.
ಹಾಂ ರೀ,
ತಪಸ್ಸಿಗೆ ಕುಳಿತಾಗ ಗಂಗಾ ನದಿಯಲ್ಲಿ ಜೋರಾಗಿ ಬೀಸಿ ಕೈಯಿಂದ ಬೆತ್ತ ಜಾರಿ ಅಂತರ್ಜಲದ ಮುಖಾಂತರ ಹರಿದುಕೊಂಡು ಬಂದು ಆ ಬೆತ್ತ ಈ ತೀರ್ಥದಲ್ಲಿ ಮುಳುಗಿ ಹೇಳ್ತಾ ಇರ್ತದೆ.
ಹಾಂ ರೀ,
ಆವಾಗ ಋಷಿಮುನಿಗಳು ತಪಸ್ಸಿನಿಂದ ಎಚ್ಚರಗೊಂಡು ನನ್ನ ಬೆತ್ತ ಕಳೆದೆ ಅಂತಂದು ಲೋಕ ಕಲ್ಯಾಣ ಸಂಚಾರ ಮಾಡುತ್ತಾ ಈ ಮಹಾಕೂಟ ಮಹಾಕ್ಷೇತ್ರಕ್ಕೆ ತಪಸ್ ಮಾಡ್ಬೇಕಂತ ಬರ್ತಾರೆ. ತಪಸ್ ಮಾಡ್ಬೇಕಂತ ಈ ಕ್ಷೇತ್ರ ಬಳಿ ಬಂದ ತಕ್ಷಣವೇ ಬೆತ್ತ ಆ ಮೂಲೆಯಿಂದ ಹರಿದುಕೊಂಡು ಬರ್ತದೆ.
ಹಾಂ ರೀ,
ಆವಾಗ ಋಷಿಮುನಿಗಳು ಉತ್ತರ ಕಾಶಿಯಿಂದ ಬಂದಂಥ ತೀರ್ಥ ದಕ್ಷಿಣ ಕಾಶಿವರೆಗೂ ಹರ್ಕೊಂಡು ಬಂದಿದೆ. ಸಾಕ್ಷಿಗಾಗಿ ಋಷಿಮುನಿಗಳ ಬೆತ್ತ ಕಾಶಿಯಿಂದ ಮಹಾಕೂಟಕ್ಕೆ ಬಂದಿದೆ.
ಓಕೆ.
ಅದಕ್ಕೆ ಈ ಕ್ಷೇತ್ರಕ್ಕೆ ದಕ್ಷಿಣ ಕಾಶಿ ಅಂತ ಕರೀತಾರೆ.
ದಕ್ಷಿಣ ಕಾಶಿ ಅಂತೇಳಿ ಹೆಸರಿಟ್ಟಿದ್ದಾರೆ.
ಕಾಶಿ ದಿವೋದಾಸ ಅರಸನ ಮಗಳ ಮುಖ ಮಂಗನಂತೆ ಆಗಿ ಈ ಹತ್ತಿ ಮರದ ಕಬಲಿನಲ್ಲಿ ಸಿಲುಕಿಕೊಂಡಿರ್ತದೆ.
ಹಾಂ ಹಾಂ ರೀ,
ಮಂಗನಾದ ಹೆಣ್ಣು ಮಗುವಿನ ಮುಖ ಮಾನವ ರೂಪಕ್ಕೆ ಬರಲು ಮಹಾಕೂಟೇಶ್ವರ ಸ್ವಾಮಿ ಕೃಪಾಶೀರ್ವಾದದಿಂದ ಮತ್ತು ಜಂಗಮವಾಡಿ ಮಠಾಧೀಶರಾದ ಚಾತುಕರ್ಣಾಚಾರ್ಯ ಅಪ್ಪಣೆ ಮೇರೆಗೆ ಆ ತಲೆಬುರುಡೆಯನ್ನು ಈ ತೀರ್ಥದಲ್ಲಿ ಮುಳುಗಿಸಿದ ತಕ್ಷಣವೇ ಮಂಗನಾದ ಹೆಣ್ಣು ಮಗಳ ಮುಖ ಮಾನವ ರೂಪಕ್ಕೆ ಬರ್ತದೆ. ಇದು ಕಾಶಿ ತೀರ್ಥದ ಪಾವಿತ್ರ್ಯತೆ. ಇನ್ನೊಂದು ವಿಶೇಷ ಅಂದ್ರೆ, ನಿಮ್ದು ಏನಾದರೂ ಇಷ್ಟಾರ್ಥಗಳಿದ್ರೆ ಆ ಈಶ್ವರ ಮತ್ತು ಗಣೇಶನ ಸ್ಮರಣೆ ಮಾಡಿಕೊಂಡು ಇಲ್ಲಿ ಹತ್ತಿ ಮರದ ಕೆಳಗೆ ಗಣೇಶನ ತೊಟ್ಲದ. ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ, ಮನೆ ಕಟ್ಸ್ಬೇಕು ಅನ್ಕೊಂಡವರು, ಮನೇಲಿ ಯಾರಿಗಾದ್ರೂ ಮದುವೆ ಆಗಿದ್ರೆ, ಮಕ್ಕಳಾಗಿದ್ರೆ ನಿಮ್ಮ ಮಕ್ಕಳ ಉದ್ಯೋಗ ಸಲುವಾಗಿ ಹರಕೆ ಮಾಡಿಕೊಂಡು ಆ ಗಣೇಶನ ತೊಟ್ಲಿಗೆ ನಿಮ್ಗೆ ಎಷ್ಟು ಬರುತ್ತೆ ಅಷ್ಟು ಕಾಣಿಕೆ ಹಾಕಿ ಆ ತೊಟ್ಲನ ತೂಗ್ಬೇಕು. ಇದು ಪ್ರತೀತಿ ಅದ ಈ ಕ್ಷೇತ್ರದ.
ಹಾಂ ರೀ, ಓಕೆ, ಹಿಂಗೆ ರೀ. ಧನ್ಯವಾದಗಳು. ಇದಿಷ್ಟು ಈ ದಕ್ಷಿಣ ಕಾಶಿಯ ಹೊಂಡದ ಒಂದು ವಿಶೇಷತೆ. ಅದಷ್ಟೇ ಅಲ್ಲದೆ ಅವರು ಈ ದಕ್ಷಿಣ ಕಾಶಿಯ ಸಂಪೂರ್ಣ ಮಾಹಿತಿಯನ್ನು ನಮಗೆ ನೀಡಿರ್ತಾರೆ. ಧನ್ಯವಾದ. ಮಹಾಕೂಟೇಶ್ವರ ದಕ್ಷಿಣ ಕಾಶಿ ದೇವಾಲಯದಲ್ಲಿದ್ದೇವೆ ಈಗ. ಪ್ರಸಾದ್ ಕೌಂಟರ್ ನಿಲಯ. ಇದು ಎರಡನೆಯ ದಕ್ಷಿಣ ಕಾಶಿ ಅಂತ ಹೇಳಿದ ಹೆಸರು. ನಂದಿ ವಿಗ್ರಹ, ಎದುರುಗಡೆ ಶಿವನ ವಿಗ್ರಹ, ಶಿವನ ದೇವಸ್ಥಾನ.
ಕೊಂದ್ರು ಮರ್ಯಾಗುರ.
ಇಲ್ಲಿ ನವಗ್ರಹ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಲಾಗಿದೆ ಹೊರಗಡೆ. ದಕ್ಷಿಣ ಕಾಶಿಯಿಂದ ಬಂದಂಥ ಈ ನೀರಿನ ವಿಶೇಷತೆ ಬಗ್ಗೆ ತಿಳಿದ್ರಿ. ಹಾಗೆ ಇಲ್ಲಿ ಒಂದು ವಿಶೇಷ ಸ್ನಾನ ಮಾಡೋಕಂತೇಳಿ ಒಂದು ವಿಶೇಷ ಹೊಂಡ ಇದೆ. ಆ ಹೊಂಡ ನೋಡೋಣ. ನಾವಿಲ್ಲೇ ಒಂದು 2-3 ಸಾರಿ ಬಂದಿದ್ದೇವೆ ರೀ. ಭಾರಿ ಹೊಂಡ ಐತಿ.
ಬಿಟ್ಟು ಬಿಡ ಅಂದ, ಇಲ್ಲಪ್ಪ ಹಂಗೇನಿಲ್ಲ, ನನ್ನ ಪಾಡಿ ನಾ ಕರೆಕ್ಟ್ ಆಗಿರ್ತೀನಿ.